ಆಗಸ್ಟ್ ತಿಂಗಳ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಶಾರ್ಟ್ ನೋಟ್ಸ್ನ ಬ್ರೀಫ್ ಆಗಿ ಡಿಸ್ಕಸ್ ಮಾಡ್ಕೊಂತ ಹೋಗೋಣ. ದ್ರೌಪದಿ ಮುರ್ಮು ಅವರಿಗೆ ಫಿಜಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? Companion of the Order of Fiji ಅನ್ನೋ ಪ್ರಶಸ್ತಿ ಸಿಕ್ಕಿದೆಯಂತೆ. ಸೊ ಕೇಳಬಹುದು. ಅದೇ ತರ ವಿಂಬಲ್ಡನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರಲ್ಲಿ ಪುರುಷರ ಸಿಂಗಲ್ಸ್ ನಲ್ಲಿ ನಮ್ಮ ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಅವರು ಗೆದ್ದಿದ್ದಾರೆ. ಅದೇ ತರ ಮಹಿಳಾ ಸಿಂಗಲ್ಸ್ ನಲ್ಲಿ ಜಕ್ನ ಬಾರ್ಬರಾ ಕ್ರಚಿಕೋವಾ, ಸೊ ಇವ್ರು ಗೆದ್ದಿದ್ದಾರೆ. ಸೊ ಡಬಲ್ಸ್ ಎಲ್ಲ ನಮ್ ದೇಶದವ್ರು ಗೆದ್ದಾಗ ನೀವು ನೋಡ್ಕೋಬೇಕಾಗತ್ತೆ, ಬೇರೆಯವ್ರದ್ದು ಅಷ್ಟೊಂದೆಲ್ಲ ನೆನ್ಪಿಟ್ಕೊಳಕ್ಕಾಗಲ್ಲ. ಸೊ ಸಿಂಗಲ್ಸ್ ಅಂತೂ ನೋಡ್ಕೊಳ್ಳಿ, ಡಬಲ್ಸ್ ನಮ್ಮಲ್ಲಿ ಯಾರಾದ್ರೂ ಮಿಕ್ಸ್ ಡಬಲ್ಸ್ ಅಲ್ಲೆಲ್ಲ ಇದ್ರೆ ನೋಡ್ಕೊಳ್ಳಿ. ಇನ್ನು ವಿಶ್ವ ಪರಂಪರೆ ಸಮಿತಿಯ ನಲವತ್ತಾರನೇ ಅಧಿವೇಶನ ನವದೆಹಲಿಯಲ್ಲಿ ನಡೀತಂತೆ. Just information. ದೇಶದ ನಲವತ್ಮೂರನೇ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಅಸ್ಸಾಂನ ಮೊಯ್ಡಮ್, ವೆರಿ ಇಂಪಾರ್ಟೆಂಟ್. ನಲವತ್ಮೂರನೇ ಯುನೆಸ್ಕೋ ಹೆರಿಟೇಜ್ ಸೈಟ್ ಯಾವುದು? ಅಸ್ಸಾಂನ ಮೊಯ್ಡಮ್. ಏನಿದು? ಅಹೋ ರಾಜ ಮನೆತನ ನಿರ್ಮಿಸತಕ್ಕಂತ ಸಮಾಧಿಗಳು, ಒಂದ್ ಸ್ವಲ್ಪ ದಿಬ್ಬ ರೂಪದ ಸಮಾಧಿಗಳು. ಆ ನೆಟ್ಟಲ್ಲೆಲ್ಲ ಕೊಟ್ಟು ನೋಡಿ, ಸೊ ಆ ದಿಬ್ಬ ದಿಬ್ಬದ ರೂಪದಲ್ಲಿರುತ್ತೆ. ಸೊ ಅಸ್ಸಾಂನ ಮೊಯ್ದಮ್ ಇದು ನಲವತ್ಮೂರನೇ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾನೆ ಇದು. ಇನ್ನ I A S C ವಿಜ್ಞಾನಿ ಪದ್ಮನಾಭನ್ ರವರಿಗೆ ಮೊದಲ ವಿಜ್ಞಾನ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ವಿಜ್ಞಾನ ರತ್ನ ಪ್ರಶಸ್ತಿ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದ್ರೆ ಮಲೇರಿಯಾಗೆ ಸಂಬಂಧಪಟ್ಟಂತ ಸಂಶೋಧನೆ ಮಾಡಿದ್ದಕ್ಕಾಗಿ. ಸೊ ವಿಜ್ಞಾನ ರತ್ನ ಪ್ರಶಸ್ತಿ ವೆರಿ ಇಂಪಾರ್ಟೆಂಟ್. ಹಾಗೆ ಇನ್ನು ಜನಸಂಖ್ಯಾ ನೋಟ, ವಿಶ್ವ ಜನಸಂಖ್ಯಾ ನೋಟ ನೋಡಿದ್ರೆ ನಮ್ಮ ಭಾರತ ಈಗ ಟಾಪಿಗೆ ಬಂದ್ಬಿಟ್ಟಿದ್ವಿ, ನಂಬರ್ ಒನ್ ಪ್ಲೇಸಿಗೆ ಬಂದ್ಬಿಟ್ಟಿದ್ವಿ, ನೂರ ನಲವತ್ನಾಲ್ಕು ಕೋಟಿ. ಚೀನಾ ಎರಡನೇ ಪ್ಲೇಸ್ ಅಲ್ಲಿ ಇದೆ, ನೂರ ನಲವತ್ಮೂರು ಕೋಟಿ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ತಲಾದಾಯ ಅಂದ್ರೆ ನಿಮ್ಮ ಸ್ಯಾಲ್ರಿ ಅವರೇಜ್ ಒಬ್ಬ ಪರ್ಸನ್ ತಲಾದಾಯ ಎಷ್ಟು ಅಂತಂದ್ರೆ ಅದರಲ್ಲಿ ಟಾಪ್ ಅಲ್ಲಿರೋದು ಅಮೇರಿಕಾ. ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಮುಂದೆ ಇದ್ದಾರೆ. ಸೊ ನಾವಿನ್ನೂ ನೂರ್ ನೂರೈವತ್ತು ವರ್ಷ ಹೋದ್ರು ಈಗ ಅವರ ತಲಾದಾಯ ಇದೆಯಲ್ಲ ಅಷ್ಟು ರೀಚ್ ಆಗ್ತೀವೋ ಹೆಂಗೋ ಗೊತ್ತಿಲ್ಲ, ಬಟ್ ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು. Indians can do anything, ಏನ್ ಬೇಕಾದ್ರೂ ಆಗ್ಬೋದು. ಇರ್ಲಿ, ಈಗ ಸದ್ಯಕ್ಕೆ ತಲಾದಾಯದಲ್ಲಿ ಅಮೆರಿಕಾದವರು ಇದ್ದಾರೆ. ಇನ್ನ ನಮ್ಮ ಕರ್ನಾಟಕದ ನಲವತ್ತೊಂದನೇ ಮುಖ್ಯ ಕಾರ್ಯದರ್ಶಿಗಳಾಗಿ ಯಾರು? ಶಾಲಿನಿ ರಜನೀಶ್ ಅವರು ನೇಮಕ ಆಗಿದ್ದಾರೆ. ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ. ಇನ್ನು ಭಾರತದ ವಿದೇಶಾಂಗ ಕಾರ್ಯದರ್ಶಿಗಳಾಗಿ Vikram Misri, so very important, ವಿದೇಶಾಂಗ ಕಾರ್ಯದರ್ಶಿಗಳಾಗಿ ವಿಕ್ರಮ್ ಮಿಸ್ತ್ರಿ ನೇಮಕ ಆಗಿದ್ದಾರೆ. ಅದೇ ತರ ಅಮೆರಿಕಾದಲ್ಲಿ ಭಾರತೀಯ ರಾಯಭಾರಿಯಾಗಿ ವಿನಯ್ ಮೋಹನ್ ಕ್ವಾತ್ರಾ ಇವರು ಆಯ್ಕೆಯಾಗಿದ್ದಾರೆ, ಅಮೆರಿಕಾದಲ್ಲಿ ಭಾರತೀಯ ರಾಯಭಾರಿಯಾಗಿ. Very important. ಅದೇ ತರ ಇತ್ತೀಚೆಗೆ ನ್ಯೂಸ್ ಅಲ್ಲಿ ಇತ್ತು, ಕೇರಳ ರಾಜ್ಯದಿಂದ ವಿದೇಶಾಂಗ ಕಾರ್ಯದರ್ಶಿನ ನೇಮಕ ಮಾಡಿದ್ರು, ಯಾರು? ವಾಸುಕಿ ಅಂತ ಅನ್ಬಿಟ್ಟು. ಸೊ ಅವಾಗ ಸೆಂಟ್ರಲ್ ಅವರೆಲ್ಲ ಕ್ವಶನ್ ಮಾಡಿದ್ರು, ಇದೇನು ಫಾರಿನ್ ಅಫೇರ್ಸ್ ಎಲ್ಲ ಸೆಂಟ್ರಲ್ ಕಂಟ್ರೋಲ್ ಇರುತ್ತೆ, ಈ ಸ್ಟೇಟ್ ಅವ್ರು ಯಾಕೆ ಇವ್ರನ್ನ ನೇಮಕ ಮಾಡಿದ್ರು? ಸ್ವಲ್ಪ ಇಶ್ಯೂಸ್ ಕೇರಳದಕ್ಕೆ ಏನೋ ಒಂದು ಕೊಡ್ತಾ ಇರುತ್ತೆ, ಟಾಂಗ್ ಕೊಡ್ತಾ ಇರ್ತಾರೆ, ಇರ್ಲಿ.
ಸೊ ವಾಸುಕಿ ಅನ್ನೋರ್ನ ವಿದೇಶಾಂಗ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದೆ ಕೇರಳ ರಾಜ್ಯ ಸರ್ಕಾರ. ಇನ್ನು ಟೆನ್ನಿಸ್ ಹಾಲ್ ಆಫ್ ಫೇಮ್ಗೆ ನಮ್ಮ ಲಿಯಾಂಡರ್ ಪೇಸ್ ಮತ್ತೆ ವಿಜಯ್ ಅಮೃತರಾಜ್ ಅವರು ಸೇರ್ಪಡೆಯಾಗಿದ್ದಾರೆ. ಸೊ ಕೇಳಬಹುದು. ಇನ್ನು ಅಭಿನವ್ ಬಿಂದ್ರಾ ಅವರಿಗೆ ಒಲಿಂಪಿಕ್ ನ ಆರ್ಡರ್ ಆಫ್ ಗೌರವ ಪ್ರಶಸ್ತಿ ಸಿಕ್ಕಿದೆ. ಸೊ ಗೋಲ್ಡ್ ಮೆಡಲ್ ವಿನ್ನರ್ ಅವಾಗ, ಸೊ ತುಂಬಾ ಹಳಬ್ರು. ಸೊ ಅದಕ್ಕೆ ಒಲಿಂಪಿಕ್ ನ ಆರ್ಡರ್ ಆಫ್ ಗೌರವ ಪ್ರಶಸ್ತಿನ ಕೊಟ್ಟಿದ್ದಾರೆ. ಭಾರತದ ಪುರುಷರ ಫುಟ್ಬಾಲ್ ತಂಡದ ನೂತನ ಮುಖ್ಯ ತರಬೇತುದಾರರಾಗಿ ಮರ್ಕ್ವೇಸ್ ಅವರು ನೇಮಕ ಆಗಿದ್ದಾರೆ, ಕೋಚ್ ಆಗಿ, ಫುಟ್ಬಾಲ್ ಕೋಚ್ ಆಗಿ ಕೇಳಬಹುದು. ಸೊ ಲಾವೋಸ್ನಲ್ಲಿ ಅಯೋಧ್ಯ ರಾಮನ ಮೊದಲ ಅಂಚೆ ಚೀಟಿ ಬಿಡುಗಡೆಯನ್ನ ಮಾಡಲಾಗಿದೆಯಂತೆ ಲಾವೋಸ್ನಲ್ಲಿ. ಜಸ್ಟ್ ಇನ್ಫಾರ್ಮೇಶನ್ ತೊ ನೋಡ್ಕೊಂತ ಹೋಗಿ, ಇದೆಲ್ಲ ಡೀಟೇಲ್ ಆಗಿ ಪಿ ಎಚ್ ಡಿ ಮಾಡೋ ಥರ ಓದ್ಕೊಂಡು ಕುತ್ಕೋಬೇಡಿ, ವಿಚಾರಗಳನ್ನ ತಿಳ್ಕೊಳ್ಳಿ. ನಿಮ್ಗೆ ಏನ್ ವಿಚಾರ ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಡಿಗ್ ಮಾಡಿ ಅಷ್ಟೇ. ನೆಕ್ಸ್ಟ್, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಪ್ರಕಾರ ಭಾರತದ ಜಿ ಡಿ ಪಿ ಏಳು ಪರ್ಸೆಂಟ್. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಭಾರತದ ಸುಸ್ಥಿರ ಅಭಿವೃದ್ಧಿ ಗುರಿ ಸೂಚ್ಯಂಕ, ಸೊ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಚೀವ್ಮೆಂಟ್ ಮಾಡಿರೋದ್ರಲ್ಲಿ ಉತ್ತರಾಖಂಡ ಮತ್ತೆ ಕೇರಳ ಪ್ರಥಮ ಸ್ಥಾನದಲ್ಲಿದ್ದಂತೆ. ವೆರಿ ವೆರಿ ಇಂಪಾರ್ಟೆಂಟ್. ಉತ್ತರಾಖಂಡ ಮತ್ತೆ ಕೇರಳ ಫಸ್ಟ್ ಪ್ಲೇಸ್ ಅಲ್ಲಿ, ಕರ್ನಾಟಕ ಐದನೇ ಸ್ಥಾನದಲ್ಲಿ ಇದೆಯಂತೆ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕದಲ್ಲಿ. ಇನ್ನು ಭಾರತದ ಮೂವತ್ತ್ ಮೂರನೇ ಸಂಪುಟ ಕಾರ್ಯದರ್ಶಿಯಾಗಿ ಟಿ ವಿ ಸೋಮನಾಥನ್ ಅವರು ನೇಮಕ ಆಗಿದ್ದಾರೆ. ಸೊ ನಂಬರ್ಸ್ ಎಲ್ಲ ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಹೆಸರು. ಕ್ಯಾಬಿನೆಟ್ ಸೆಕ್ರೆಟರಿ ಆಗಿ ಟಿ ವಿ ಸೋಮನಾಥನ್ ಅವರು ನೇಮಕ ಆಗಿದ್ದಾರೆ. ಆಮೇಲೆ ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲ ಗ್ರಾಮದಲ್ಲಿ ಲಿಥಿಯಂ ಸಿಕ್ಕಿದ್ದಂತೆ. ವೆರಿ ಇಂಪಾರ್ಟೆಂಟ್, ಕೇಳಬಹುದು, ಕೇಳ್ತಾನೆ ಕೂಡ ಎಕ್ಸಾಮ್ ಅಲ್ಲಿ. ಇನ್ನು ಬಾಂಗ್ಲಾದೇಶದ ನ್ಯೂಸ್ ಯಾವಾಗ್ಲೂ ಕೇಳ್ತಾ ಇದ್ರಿ, ಆ ಏನೇನಾಯ್ತು ಅದೆಲ್ಲ ನೋಡಿದಿರಾ ಟಿವಿಯಲ್ಲಿ, ನ್ಯೂಸ್ ಪೇಪರಲ್ಲೆಲ್ಲ. ಸೊ ಅಲ್ಲಿ ರಾಜಕೀಯ ಅಸ್ಥಿರತೆ ಅದೆಲ್ಲ ಉಂಟಾಗಿ ಈಗ ಮಧ್ಯಂತರ ಸರ್ಕಾರ ಬಂದಿದೆ. ಅಲ್ಲಿ ಯಾರು ಕಿರುಸಾಲದ ಹರಿಕಾರ ಹಾಗೂ ಶಾಂತಿ ನೊಬೆಲ್ ಪುರಸ್ಕೃತ ಮಹಮ್ಮದ್ ಯೂನಿಸ್ ಅವರು ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿದ್ದಾರೆ. So very important Mohammad Yunus. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ಒಂಚೂರು ನೋಡೋಣ. ಅಮೆರಿಕಾ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ, ಹೈಯೆಸ್ಟ್ ಮೆಡಲ್ಸ್ ನ ತಗೊಂಡಿದ್ದಾರೆ. ಸೊ ಆಬ್ವಿಯಸ್ಲಿ ಮುಂದೆ ಇದ್ದಾರೆ ಬಿಡಿ ಅವರು. ಇನ್ನು ನಾವೆಷ್ಟನೇ ಸ್ಥಾನದಲ್ಲಿದ್ದೀವಿ? ಎಪ್ಪತ್ತೊಂದನೇ ಸ್ಥಾನದಲ್ಲಿದ್ದೀವಿ. ಸೊ ಏನೇನ್ ಗೆದ್ವಿ ನಾವು? ಒಂದು ಬೆಳ್ಳಿ ಗೆದ್ವಿ, ಐದು ಕಂಚು, ಟೋಟಲ್ ಆರು ಪದಕವನ್ನ ಭಾರತ ಪಡ್ಕೊಂತು. ಸೊ ರೇಸಲ್ಲಿ ಎಪ್ಪತ್ತೊಂದನೇ ಸ್ಥಾನದಲ್ಲಿ ನಾವಿದ್ವಿ. ಸೊ ಆರು ಪದಕ ಎಲ್ಲಿ? ನೀರಜ್ ಚೋಪ್ರಾ ಜಾವ್ಲಿನ್ ಥ್ರೋ ಅಲ್ಲಿ ಬೆಳ್ಳಿ ಗೆದ್ರು, Manu Bhaker ten metre air pistol ಅಲ್ಲಿ ಕಂಚು, ಇನ್ನು ಸ್ವಪ್ನಿಲ್ ಕುಸ್ಲೆ ಅವರು ಫಿಫ್ಟಿ ಮೀಟರ್ ಏರ್ ರೈಫಲ್ ಅಲ್ಲಿ ಕಂಚು ಪಡ್ಕೊಂಡ್ರು, ಮನು ಬಾಕರ್ ಮತ್ತೆ ಸರ್ಬೋಜಿತ್ ಟೆನ್ ಮೀಟರ್ ಏರ್ ಪಿಸ್ತೂಲ್ ಅಲ್ಲಿ ಕಂಚು, ಇನ್ನ ಪುರುಷರ ಹಾಕಿ ತಂಡ ಕೂಡ ಕಂಚನ್ನ ಪಡ್ಕೊಂಡಿದೆ. ನೋಡಿ, ಮನು ಬಾಕರ್ ಸಿಂಗಲ್ಸ್ ಅಲ್ಲೂ ಮತ್ತೆ ಮಿಕ್ಸ್ಡ್ ಡಬಲ್ಸ್ ಅಲ್ಲೂ, ಅಂದ್ರೆ ಎರಡು ಪದಕನ ಗೆದ್ದಂತಹ ಮೊದಲ ವ್ಯಕ್ತಿ ಭಾರತದಿಂದ ಒಂದು ಒಲಿಂಪಿಕ್ಸ್ ನಲ್ಲಿ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು ಎಕ್ಸಾಮ್ ಅಲ್ಲಿ ಏನ್ ಬೇಕಾದ್ರು. ಸೊ ಟೋಟಲ್ ಆರು ಪದಕಗಳು, ಒಂದು ಬೆಳ್ಳಿ, ಐದು ಕಂಚು.
ನೆಕ್ಸ್ಟ್, ಪ್ಯಾರಿ ಪ್ಯಾರಿಸ್ ಒಲಿಂಪಿಕ್ನ ಉದ್ಘಾಟನಾ ಸಮಾರಂಭದ ಧ್ವಜಧಾರಿ ಯಾರು? ಉದ್ಘಾಟನೆ ಇದಕ್ಕೆ ಧ್ವಜ ಇಟ್ಕೊಂಡಿದ್ರಲ್ಲ ಯಾರು? ನಮ್ಮ ಬ್ಯಾಡ್ಮಿಂಟನ್ ತಾರೆ ಪಿ ವಿ ಸಿಂಧು. ಅದೇ ತರ ಕ್ಲೋಸಿಂಗ್ ಸೆರೆಮನಿ ಮನು ಬಾಕರ್ ಮತ್ತೆ ಹಾಕಿ ತಂಡದ ಗೋಲ್ ಕೀಪರ್, ಒಳ್ಳೆ ಗೋಲ್ ಕೀಪರ್ ಶ್ರೀಜೇಶ್ ಅವರು ಸಮಾರೋಪ ಮುಕ್ತಾಯ ಸಮಾರಂಭದ ಧ್ವಜಧಾರಿ, ಅವತ್ತು ಧ್ವಜ ಇಟ್ಕೊಂಡಂತವ್ರು. ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನು ನಮ್ಮ ಅವಕಾಶ ವಂಚಿತ ವಿನೇಶ್ ಫೋಗಟ್ ಅವರು, ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬ ವ್ಯಕ್ತಿಗೂ ಏನಾಯ್ತು, ಎಷ್ಟು ಕಣ್ಣೀರ್ ಹಾಕಿದ್ರು ವಿನೇಶ್ ಫೋಗಟ್ ಅವರು. ಜಸ್ಟ್ ಮಿಸ್ ಮಾಡಿದ್ರು, ನೂರು ಗ್ರಾಮ್ ವೆಯ್ಟ್ ಜಾಸ್ತಿ ಆಯ್ತು ಅಂತ ಅಂದ್ಬಿಟ್ಟು. ಸೊ ಆಮೇಲೆ ಅವ್ರಿಗೆ ಅಟ್ಲೀಸ್ಟ್ ಬೆಳ್ಳಿ ಆದ್ರೂ ಕೊಡಿ ಅಂತಂದ್ರು, ಅದನ್ನು ಕೂಡ ರಿಜೆಕ್ಟ್ ಮಾಡಿದ್ರು. ಸೊ ಒಂಥರ ಮನುಷ್ಯನ್ಗೆ ಲಕ್ ಅನ್ನೋದು ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ನೋಡಿ, ಜಸ್ಟ್ ಹಂಡ್ರೆಡ್ ಗ್ರಾಮ್ ತುಂಬಾ ಎಫರ್ಟ್ ಹಾಕಿದ್ರು ಇಳಿಸೋದಕ್ಕೆ, ಏನು ಮಾಡೋಕ್ಕಾಗಲ್ಲ. ಕಾರಣಗಳು, ರೂಲ್ಸು, ರೆಗ್ಯುಲೇಷನ್ಸ್ ನಮಗಂತೂ ಅರ್ಥ ಆಗಲ್ಲ. ಆದ್ರೂ ಅವಕಾಶ ವಂಚಿತ ವಿನೇಶ್ ಫೋಗಟ್ ಅವರು ಐವತ್ತು ಕೆಜಿ ವಿಭಾಗದಲ್ಲಿ ಕುಸ್ತಿ ಇದರಲ್ಲಿ ಫೈನಲ್ಗೆ ಹೋಗಿದ್ರು. ಮತ್ತೆ ಎಲ್ಲರಿಗೂ ಗೊತ್ತಿರೋಂಥದ್ದೇ. ಸೊ ಮಿಸ್ ಆಯ್ತು ಅವಕಾಶ, ಬಟ್ ಆದ್ರೂ ನಮ್ಮ ಮನಸ್ಸನ್ನು ಗೆದ್ದಿದ್ದಾರೆ ಯಾರು? ವಿನೇಶ್ ಫೋಗಟ್. ಒಳ್ಳೆ ಅಲ್ಲಿವರೆಗೂ ಹೋಗೋದು ಅಂದ್ರೆ ಹುಡುಗಾಟನ ತುಂಬಾ ವೆಯ್ಟ್ ಇದ್ದು ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ಫಿಫ್ಟಿ ಕೆ ಜಿಯಲ್ಲಿ ಕಾಂಪೀಟ್ ಮಾಡಿದ್ರು. ಕೆಲವ್ರ ಕ್ವಶನ್ ಯಾಕೆ ಅಂದ್ರೆ ಆ ವೆಯ್ಟ್ ಜಾಸ್ತಿ ಇದ್ರೆ ನೆಕ್ಸ್ಟ್ ವೆಯ್ಟ್ ಅಲ್ಲಿ ಕಾಂಪೀಟ್ ಮಾಡ್ಬೋದಾಗಿತ್ತಲ್ಲ ಅಂತ. ಬಟ್ ಅಲ್ಲಿ ಏನೇನೋ ಸ್ವಲ್ಪ ಇರುತ್ತೆ ಅದೆಲ್ಲ. ಹ್ಮ್ ಆಫ್ ಆಫ್ ಏನು ಇಲ್ಲಿ ಬೇಡ ಡಿಸ್ಕಷನ್ ಮಾಡೋದು, ಬೇರೆ ಕಡೆ ಡಿಸ್ಕಸ್ ಮಾಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಬ್ರೇಕಿಂಗ್ ಮತ್ತೆ ಕಾಯಕ್ ಕ್ರಾಸ್ ಅಂತ ಎರಡು ಹೊಸ ಕ್ರೀಡೆಗಳನ್ನ ಸೇರ್ಪಡೆ ಮಾಡಿದ್ದಾರೆ. ಸೊ ಕೇಳಬಹುದು. ಇನ್ನು ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟರ ಒಲಿಂಪಿಕ್ಸ್ ಪಂದ್ಯಾವಳಿ ಅಮೆರಿಕದ ಲಾಸ್ ಏಂಜಲ್ಸ್ ಅಲ್ಲಿ ನಡೀತಾ ಇದೆ. ಪ್ಯಾರಿಸ್ ಅಲ್ಲಿ ಮುಕ್ತಾಯ ಆಯಿತು. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಲಾಸ್ ಏಂಜಲ್ಸ್ ಅಲ್ಲಿ ನಡೆಯುತ್ತೆ. ಇನ್ನು ಒಡಿಶಾದಲ್ಲಿ ಅಂಧರಿಗಾಗಿ ವಿಶ್ವವಿದ್ಯಾಲಯನ ಸ್ಟಾರ್ಟ್ ಮಾಡ್ತಾ ಇದಾರಂತೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ, ಗೊತ್ತಿದೆ ನಿಮ್ಗದು. ಇನ್ನ ಕನ್ನಡದ ಖ್ಯಾತ ನಿರೂಪಕಿ ಅಪರ್ಣ ಅವರು ಶ್ವಾಸಕೋಶ ಕ್ಯಾನ್ಸರ್ ಇಂದ ಬೆಂಗಳೂರಲ್ಲಿ ನಿಧನರಾಗಿದ್ದಾರೆ. ಇನ್ನು ಭರತನಾಟ್ಯ ಮತ್ತೆ ಕೂಚಿಪುಡಿ ಹೆಸರಾಂತ ನೃತ್ಯ ಕಲಾವಿದೆ ಯಾಮಿನಿ ಕೃಷ್ಣಮೂರ್ತಿ, ವೆರಿ ವೆರಿ ಇಂಪಾರ್ಟೆಂಟ್. ಕಲೆ ಮತ್ತೆ ಸಾಹಿತ್ಯದಲ್ಲಿ ಇವ್ರ ಬಗ್ಗೆ ಸಾಕಷ್ಟು ಕ್ವಶನ್ಗಳು ಕೇಳಿದ್ದಾರೆ. ಸೊ ಇವರು ಕೂಡ ನಿಧನರಾಗಿದ್ದಾರೆ. ಇನ್ನ ಶಾಲೆಗಳಲ್ಲಿ ಶುಭೋದಯ ಅನ್ನೋದ್ರ ಬದಲು ಜೈ ಹಿಂದ್ ಅಂತ ಬಳಕೆ ಮಾಡಿ ಅಂತ ಅಂದ್ಬಿಟ್ಟು ಹರಿಯಾಣ ಸರ್ಕಾರ ಕಡ್ಡಾಯಗೊಳಿಸಿದೆ, ಕೇಳಬಹುದು. ಗ್ರಾಮೀಣಾಭಿವೃದ್ಧಿ, ಸಾಮಾಜಿಕ ಕೆಲಸ ಮತ್ತು ಸಾಹಿತ್ಯಕ್ಕೆ ನೀಡಿರುವಂತಹ ಕೊಡುಗೆಗಾಗಿ ನಮ್ಮ ರಾಜ್ಯಸಭಾ ಸದಸ್ಯರಾದಂತಹ ಸುಧಾಮೂರ್ತಿ ಅವರಿಗೆ ಲೋಕಮಾನ್ಯ ತಿಲಕ್ ರಾಜ್ ಪ್ರಶಸ್ತಿನ ಕೊಡಲಾಗಿದೆ. ದೇವರ ನಾಡಲ್ಲಿ ಕೇರಳ, ದೇವರ ನಾಡು ಅಂದ್ರೆ ಕೇರಳ, ಅಲ್ಲಿ ಮೆದುಳು ತಿನ್ನುವ ಅಮೀಬಾ ಪತ್ತೆಯಾಗಿದೆಯಂತೆ. ಮೆದುಳನ್ನು ತಿನ್ನತಂತೆ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೋತಾ ಇದೆಯಂತೆ, ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಅಂತ ಅಂದ್ಬಿಟ್ಟು. ಸೊ ನೋಡಿ, ಏನ್ ಬೇಕಾದ್ರೂ ನೋಡಿ ಯಾವ ತರ ಮೆದುಳಿನ ಮಕ್ಕಳಲ್ಲಿ ಬಹಳ ಕೇರ್ಫುಲ್ ಆಗಿ, ಸಾಮಾನ್ಯವಾಗಿ ನೋಡಿ ಆ ಕಾಯಿಲೆಗಳು ಆಫ್ರಿಕಾ ಅಲ್ಲಿ ಇಲ್ಲಿ ಈ ತರದ್ದು ಅವಾಗ ಕೇಳ್ತಾ ಇದ್ದವು. ಈಗ ಇತ್ತೀಚೆಗೆ ನಮ್ಮ ಭಾರತದಲ್ಲೇ ಈ ತರದ ಒಂದೊಂದು ಸುದ್ದಿ ಆಗ್ತಾ ಇದೆ. ಇರ್ಲಿ, ಭಾರತದಲ್ಲಿ ಮೊದಲ ಬಾರಿಗೆ ತಾಯಿ ಗರ್ಭದಲ್ಲೇ, ಅಂದ್ರೆ ಮಗುವಿಗೆ ರಕ್ತ ಬದಲಾವಣೆ, ತಾಯಿ ಗರ್ಭದಲ್ಲಿದ್ದಂಥ ಟೈಮಲ್ಲೇ ಮಗುವಿಗೆ ರಕ್ತ ಬದಲಾವಣೆ ಆ ಪ್ರಯೋಗ ನಮ್ಮ ನವದೆಹಲಿಯ ಏಮ್ಸ್ನಲ್ಲಿ ಯಶಸ್ವಿಯಾಗಿದೆ. ಇನ್ನು ಬಾಲ್ಯ ವಿವಾಹದಲ್ಲಿ ಕರ್ನಾಟಕ ಎರಡನೇ ಪ್ಲೇಸಲ್ಲಿದೆ, ತಮಿಳುನಾಡು ಫಸ್ಟ್ ಪ್ಲೇಸಲ್ಲಿದೆ. ಅಂದ್ರೆ ತುಂಬಾ ಜಾಸ್ತಿ ಬಾಲ್ಯ ವಿವಾಹಗಳು ನಡೀತಾ ಇದೆ ಇಲ್ಲಿ, ತಮಿಳುನಾಡಲ್ಲಿ ಇನ್ನೂ ಜಾಸ್ತಿ. ಇನ್ನು ನವ ಉದ್ಯಮಗಳ ಸ್ಥಾನದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಪ್ರಥಮ ಸ್ಥಾನದಲ್ಲಿದೆ ಅಂತೆ. ಸೊ ಹೊಸ ಉದ್ಯಮ ಸ್ಟಾರ್ಟ್ ಮಾಡಬೇಕು ಅಂದ್ರೆ ನಿಮಗೆ ಸಪೋರ್ಟ್ ಸಿಗೋದ್ರಲ್ಲಿ ಕರ್ನಾಟಕದಲ್ಲಿ second place, Maharashtra first place. ಅಂಗಾಂಗ ದಾನದಲ್ಲಿ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಂತೆ. ನೀವು ಇವರೆಲ್ಲ ಕಣ್ಣು, ಕಿಡ್ನಿ ಅದು ಇದು ದಾನ ಮಾಡ್ತಾರಲ್ಲ, ಸೊ ಅದರಲ್ಲಿ ಕರ್ನಾಟಕ ಎರಡನೇ ಸ್ಥಾನ. ಕರ್ನಾಟಕದ ಬಳ್ಳಾರಿ ಅಗ್ರಸ್ಥಾನ. ನೋಡಿ, ಕರ್ನಾಟಕದಲ್ಲಿ ಬಳ್ಳಾರಿ ಜಿಲ್ಲೆ ತುಂಬಾ ಅಂಗಾಂಗ ದಾನ ಆದ್ರೆ ಸ್ಪೆಷಲಿ ನಮ್ಮ ಪುನೀತ್ ಅಭಿಮಾನಿಗಳೆಲ್ಲ ಜಾಸ್ತಿ ಅನ್ಸುತ್ತಲ್ಲಿ, ಅವರೆಲ್ಲ ರಾಜ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿಗಳು. ಸೊ ಕಣ್ಣನ್ನು ದಾನ ಮಾಡಬೇಕು, ಈ ಕಾನ್ಸೆಪ್ಟ್ ಎಲ್ಲ ಮೇ ಬಿ ಅದು ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ಬೋದು ಅಂತ ನನ್ಗನ್ಸುತ್ತೆ. ಅದರಿಂದ ಬಳ್ಳಾರಿಯಲ್ಲಿ ಅಗ್ರಸ್ಥಾನ, ಕರ್ನಾಟಕದಲ್ಲಿ ಅಗ್ರಸ್ಥಾನ ಯಾವುದು? ಬಳ್ಳಾರಿ ಅಂಗಾಂಗ ದಾನದಲ್ಲಿ. ಇನ್ನು ದೊಡ್ಡಬಳ್ಳಾಪುರದಲ್ಲಿ ದೇಶದ ಪ್ರಪ್ರಥಮ ಹಸಿರು ಜಲಜನಕ ಎಲೆಕ್ಟ್ರೋಲೈಸರ್ ಕಾರ್ಖಾನೆಯನ್ನ ಉತ್ಪ ಅಂದ್ರೆ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ಪ್ರಪ್ರಥಮ ಹಸಿರು ಜಲಜನಕ ಎಲೆಕ್ಟ್ರೋಲೈಸರ್ ಕಾರ್ಖಾನೆ ಉದ್ಘಾಟನೆ ಆಗಿದೆ. ಇನ್ನು ನಮ್ಮ ಕರ್ನಾಟಕದ ಮಾಜಿ ಸಚಿವರಾದಂತಹ ಸಿ ಎಚ್ ವಿಜಯಶಂಕರ್ ಅವರು ಮೇಘಾಲಯದ ರಾಜ್ಯ ರಾಜ್ಯಪಾಲರಾಗಿ ನೇಮಕ ಆಗಿದ್ದಾರೆ. ಹೆಮ್ಮೆ ಅಲ್ವಾ, ನಮ್ಮೂರೊಬ್ರು ಅಲ್ಲೆಲ್ಲ ರಾಜ್ಯಪಾಲರಾಗಿದ್ದಾರೆ ಅಂತ ಸೊ ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್. ಇನ್ನು ನೂತನ ಕ್ರಿಮಿನಲ್ ಕಾಯ್ದೆಗಳ ಬಗ್ಗೆ ಮಾಹಿತಿ, ಹೊಸದಾಗಿ ಬಂದಿದೆಯಲ್ಲ ಕ್ರಿಮಿನಲ್ ಕಾಯ್ದೆಗಳು, ಅದ್ರ ಬಗ್ಗೆ ಮಾಹಿತಿ ನೀಡುವಂತ ಸಂಚಯ್ ಅನ್ನೋ ಮೊಬೈಲ್ ಅಪ್ಲಿಕೇಶನ್ ಬಿಡುಗಡೆ ಆಗಿದೆ, ಕೇಳಬಹುದು. ಇನ್ನು ಮಾದಕ ವಸ್ತುಗಳ ನಿಗ್ರಹಕ್ಕಾಗಿ ದೇಶದ ಮೊದಲ ಡ್ರಗ್ ಸಹಾಯವಾಣಿ one nine double three. So drug related information ಅದೇನೇ ಇದ್ರು ಒನ್ ನೈನ್ ಡಬಲ್ ತ್ರೀಗೆ ಹೆಲ್ಪ್ ಲೈನ್ ಕಾಲ್ ಮಾಡಿದ್ರೆ ಏನ್ ಬೇಕಾದ್ರೂ ಕಂಪ್ಲೇಂಟ್ ಮಾಡಬಹುದು. ನೆಕ್ಸ್ಟ್, ಕೇರಳದ ವಿಜಜಂನಲ್ಲಿ ಭಾರತದ ಮೊದಲ ಡೀಪ್ ವಾಟರ್ ಟ್ರಾನ್ಸ್ಶಿಪ್ಮೆಂಟ್ ಟರ್ಮಿನಲ್ ಕಾರ್ಯಾರಂಭ ಆಗಿದೆ. ಸೊ ವಿಜಜಂನಲ್ಲಿ, ಕೇರಳದ ವಿಜಜಂನಲ್ಲಿ ಡೀಪ್ ವಾಟರ್, ನೀರೊಳಗಡೆ, ಅಂಡರ್ ವಾಟರ್ ಒಳಗಡೆ ಟ್ರಾನ್ಸ್ಶಿಪ್ಮೆಂಟ್, ಗೂಡ್ಸ್ ಮೂವ್ಮೆಂಟ್ ಅದೆಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಟ್ರಾನ್ಸ್ಶಿಪ್ಮೆಂಟ್ ಟರ್ಮಿನಲ್ ಸ್ಟಾರ್ಟ್ ಆಗಿದೆಯಂತೆ. ಕೆ ಪಿ ಶರ್ಮಾ ಓಲಿ ಅವರು ಮೂರನೇ ಬಾರಿಗೆ ನೇಪಾಳದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಬಿಹಾರ ಮೂಲದ ಮಾನ್ವಿ ಮಧು ಕಶ್ಯಪ್ ಇವರು ದೇಶದ ಎರಡನೇ ತೃತೀಯ ಲಿಂಗಿ ಸಬ್ ಇನ್ಸ್ಪೆಕ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಸೊ ಫಸ್ಟ್ ಆಯ್ಕೆಯಾಗಿದ್ದರು ತಮಿಳುನಾಡಿನ, ಗೊತ್ತಿದೆಯಲ್ಲ ನಿಮ್ಗದು, ತಿಳ್ಕೊಡಿ. ಎರಡ್ ಸಾವಿರದ ಹದಿನೇಳರಲ್ಲಿ ಇದ್ದಂಥ ಕರೆಂಟ್ ಅಫೇರ್ಸು ಎಲ್ಲಾ ವರ್ಷದ ನೆನ್ಪಿಟ್ಕೋಬೇಕು ಅಂತೇನಿಲ್ಲ, ಬಟ್ ಈಗ ರೀಸೆಂಟ್ ಆಗಿ ಎರಡನೇರು ತಮಿಳುನಾಡಲ್ಲಿ ಅವರು ಫಸ್ಟು, ಇಡೀ ಭಾರತದಲ್ಲಿ ಇವರು ಎರಡನೇವರು. ಯಾರು? ಮಧು ಕಶ್ಯಪ್. ರಸಗೊಬ್ಬರ ಬಳಕೆಯಲ್ಲಿ ಪಂಜಾಬ್ ಮೊದಲನೇ ಪ್ಲೇಸಲ್ಲಿದೆ, ಜಾಸ್ತಿ ರಸಗೊಬ್ಬರ ಯೂಸ್ ಮಾಡ್ತಾರಂತೆ. ಸೊ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಒಂದೇ ದಿನದಲ್ಲಿ ಹನ್ನೊಂದು ಲಕ್ಷ ಸಸಿಗಳನ್ನ ನೆಟ್ಟು ವಿಶ್ವ ದಾಖಲೆ ಮಾಡಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳಬಹುದು, ಮಧ್ಯಪ್ರದೇಶದ ಇಂದೋರ್ನಲ್ಲಿ.
ಇನ್ನು ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ, ಪಾಸ್ಪೋರ್ಟ್ ಯಾವುದಕ್ಕೆ ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ರ್ಯಾಂಕಿಂಗ್ ಇದೆ ಅಂತಂದ್ರೆ ಸಿಂಗಾಪುರದ ಪಾಸ್ಪೋರ್ಟ್ಗೆ ಫಸ್ಟ್ ಪ್ಲೇಸ್, ಭಾರತದ ಪಾಸ್ಪೋರ್ಟ್ಗೆ ಎಂಬತ್ತೆರಡನೇ ಸ್ಥಾನ ಅಂತ. ಆಮೇಲೆ ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ಪ್ರೀತಿ ಸೂದನ್ ಅವರು ಇತ್ತೀಚೆಗೆ ನೇಮಕ ಆಗಿದ್ದಾರೆ U P S C chairman ಆಗಿ. ಇನ್ನು ಗಡಿ ಭದ್ರತಾ ಪಡೆಯ ಮಹಾನಿರ್ದೇಶಕರಾಗಿ Daljit Singh Chaudhary, so B S F ಮಹಾನಿರ್ದೇಶಕರಾಗಿ ಯಾರು? ದಲ್ಜಿತ್ ಸಿಂಗ್ ಚೌಧರಿ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಸಶಸ್ತ್ರ ಪಡೆಯ ವೈದ್ಯಕೀಯ ಸೇವೆಗಳ ಪ್ರಥಮ ಮಹಿಳಾ ಮಹಾನಿರ್ದೇಶಕಿಯಾಗಿ ನಮ್ಮ ಲೆಫ್ಟಿನೆಂಟ್ ಸಾಧನಾ ಸಕ್ಸೇನಾ ನಾಯರ್ ಅವರು ಆಯ್ಕೆಯಾಗಿದ್ದಾರೆ, ವೈದ್ಯಕೀಯ ಸೇವೆಗಳ ಮಹಾನಿರ್ದೇಶಕಿ ಸಶಸ್ತ್ರ ಪಡೆಗೆ. ಸೊ ಕೇಳಬಹುದು. ಇನ್ನು ಸಿಯಾಚಿನಲ್ಲಿ ಕರ್ತವ್ಯ ನಿರ್ವಹಿಸಲು ದೇಶದ ಮೊದಲ ವಾಯುಸೇನಾಧಿಕಾರಿಯಾಗಿ ನಮ್ಮ ಮೈಸೂರಿನ ಸುಪ್ರೀತಾ ಅವರು ಆಯ್ಕೆಯಾಗಿದ್ದಾರಂತೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ನಮ್ಮ ಕನ್ನಡತಿ ಮಾಡಿರುವಂತ ಸಾಧನೆ, ಹೆಮ್ಮೆ, ಅದಕ್ಕೂ ಕೇಳಬಹುದು. ಸೊ ಇಷ್ಟು ಕೂಡ ಆಗಸ್ಟ್ ತಿಂಗಳ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ನ ಶಾರ್ಟ್ ನೋಟ್ಸ್. ತುಂಬಾ ಜನ ರೆಫರ್ ಮಾಡಿ ನಮ್ಮ ವಿಡಿಯೋಸ್ ಕರೆಂಟ್ ಅಫೇರ್ಸ್ ನ ಸಿಕ್ಕಾಪಟ್ಟೆ ಜನ ನೋಡ್ತಾ ಇದ್ದೀರಾ, ಕಾಯ್ತಾ ಇರ್ತೀರಾ, ಸರ್ ನಿಮ್ಮ ಕರೆಂಟ್ ಅಫೇರ್ಸ್ ಬಹಳ ಯೂಸ್ ಆಗ್ತಿದೆ. ಸೊ ಒಂದೊಂದ್ಸರಿ ನಾವು ಒಂದ್ ತಿಂಗಳು ಮ್ಯಾಗಝಿನ್ ನ ಒಂದೊಂದು ಓದಕ್ ಹದಿನೈದು ಇಪ್ಪತ್ತು ದಿನ ತಗೋತಿದ್ದೋ, ನಿಮ್ಮ ನೋಟ್ಸು ಇದೆಲ್ಲ ಮಾಡ್ತಿರೋದು ನೋಡಿದ್ರೆ ಪಟ್ ಅಂತ ವಿತಿನ್ ಒಂದು ಹಾಫ್ ಅನ್ ಅವರ್ ಅಲ್ಲಿ ಕಂಪ್ಲೀಟ್ ಆಗಿ ನಮ್ಗೆ ಇಡೀ ಮ್ಯಾಗ್ಝಿನ್ ಓದಷ್ಟು ಫೀಲ್ ಆಗ್ತಿದೆ ಅಂತ ತುಂಬಾ ಜನ ಮೆಸೇಜ್ ಮಾಡಿ ಕಾಲ್ ಮಾಡಿದ್ರಿ. ಹಾಗೆ ಅಪ್ಡೇಟ್ ಹೇಳೋದಪ್ಪ ಅಂದ್ರೆ, ಸೊ ನಮ್ಮ ಬಸವೇಶ್ವರ ನಗರದಲ್ಲಿ ನಮ್ಮ ಆಫೀಸ್ ಕೆಲವರು ನೋಡಿರ್ಬೋದು, ಬಂದು ಉಚಿತವಾಗಿ ನಮ್ದು ಸೊಸೈಟಿಗೆ ಏನಾದ್ರೂ ಕಾಂಟ್ರಿಬ್ಯೂಷನ್ ಬೇಕಲ್ಲ, ಉಚಿತವಾಗಿ ಈ ಆನ್ಲೈನ್ ಕ್ಲಾಸಸ್, ಕರೆಂಟ್ ಅಫೇರ್ಸ್, ಈ ಟೆಸ್ಟ್ ಸೀರೀಸ್ ಎಲ್ಲ ನಮ್ಮಲ್ಲಿ ಉಚಿತವಾಗಿ ಕೊಡ್ತಾ ಇದೀವಿ. ಯಾವುದೇ ಹಿಡನ್ ಚಾರ್ಜಸ್, ಬೇರೆ ತರ ಯಾವುದೇ ಚಾರ್ಜಸ್ ಇರಲ್ಲ. ಬಂದು ಕೂತ್ಕೊಂಡು ಓದಬೇಕಷ್ಟೇ. ಇಲ್ಲಿ ನಮ್ಮ ಸ್ಪರ್ಧಾ ಚಿಗುರು ಕೋಚಿಂಗ್ ಸೆಂಟರ್ ಬಸವೇಶ್ವರ ನಗರದಲ್ಲಿ. ಕೆಲವರು ಸರ್ ತುಮಕೂರಲ್ಲಿ ಅಂತಾರೆ, ನೋ, ತುಮಕೂರಲ್ಲಿ ಇಲ್ಲ ಆಪ್ಷನ್ ಅದು. ಈಗ ಸದ್ಯಕ್ಕೆ ಬಸವೇಶ್ವರ ನಗರದಲ್ಲಿ ಬಂದು ಯಾವುದೇ ಎಕ್ಸಾಮ್ ಓದ್ಕೊಡಿ. ನಿಮ್ಗೆ ಕೆಲವು ನಮ್ದು ಹಿಸ್ಟ್ರಿ, ಜಿಯಾಗ್ರಫಿ, ಕಂಪ್ಯೂಟರ್ ಕ್ಲಾಸ್ಗಳು ಯಾವುದೇ ಬೇಕು ಅಂದ್ರೂ ಕೂಡ ನಿಮಗೆ ಉಚಿತವಾಗಿ ನಮ್ಮಲ್ಲಿ ಕ್ಲಾಸಿಗೆ ಬಂದ್ರೆ ಮಾತ್ರ ಇಲ್ಲಿ ಬಸವೇಶ್ವರ ನಗರದಲ್ಲಿ ಸಿಗುತ್ತೆ. ಸೊ ಯೂಟಿಲೈಸ್ ಮಾಡ್ಕೊಳ್ಳಿ. ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಈ ನಂಬರ್ಗೆ ಫೋನ್ ಮಾಡಿ. So thank you very much. ಸಿಗೋಣ, ಚೆನ್ನಾಗಿ ಓದಿ. ಇದು ಆಗಸ್ಟ್ ತಿಂಗಳ ಸ್ಪರ್ಧಾ ವಿಜೇತ ಮ್ಯಾಗಝಿನ್ನ ಶಾರ್ಟ್ ನೋಟ್ಸ್. ಸೊ ಸಿಗೋಣ, ಬಾಯ್, ಟೇಕ್ ಕೇರ್.